ಸರ್ ಟಾಪ್ ಐತ್ರಿ, ಟಾಪ್.
ಅವರ ಪೋಷಕರು.
ಮೀಡಿಯಾ ಮೊಬೈಲ್ ರೀ, ಮೀಡಿಯಾ ಟಿ ಚಾನಲ್ ಮೊಬೈಲ್ ರೀ. ಈ ಲೈವ್ ಕೊಡ್ಬೇಕಂತಂದ್ರೆ ಡೀಟೇಲ್ ಗೊತ್ತಿಲ್ಲ ರೀ, ಯಾವ್ದು ಹೇಳ್ಬೇಕು ಹೆಂಗ್ರಿ?
ಫೋಟೋ ಅದ ಏನು ತರ್ಸುತ್ತೆ ಅದು? ಹ್ಞೂ, ಹಾಕ್ಸಾಕತ್ತಾರೆ, ಅದು ಹಾಕಿಸ್ಕೊಂಡ್ಬಿಡ್ಲಿಲ್ಲ.
ಹಾಕಿಸ್ಕೊಂಡು ಅಣ್ಣಾರಿಗೆ ಬೇಕಾದ್ರೆ ಒಂದು ಹಾಕಿದ್ರೆ ಅಂದ್ರೆ ನನಗೆ
ನಿಮ್ಗೆ ಹಾಕ್ತಾರ.
ನಿಮಗೆ ಬರ್ತಾವ ನೋಡ್ರಿ.
ಫೋಟೋ ಐತಲ್ಲ.
ಮತ್ತೆ ಅವರು ಮಕ್ಕಳಾದಂಥ ಪುಂಡಲೀಕ್ ಮತ್ತೆ ನಾಗವ್ವ ಮತ್ತೆ ಅವರು ನಾಗವ್ರದ್ದು ಪತ್ನಿ ಪತಿಯಾದಂಥ ಅಶೋಕ್, ಇವರು ಐದು ಜನ ಕೂಡ ತಮ್ಮ ಜಮೀನಲ್ಲಿ ಕೆಲಸ ಮಾಡಿಬಿಟ್ಟು ಜಮೀನಿಂದ ಹೊರಗಡೆ ಬರ್ತಾರೆ. ಅಲ್ಲಿ ಅವರು ಅಶೋಕ್ ಅಶೋಕ್ ಏನ್ ಮಾಡ್ತಿರ್ತಾರೆ, ಬೈಕ್ ನಿಲ್ಲಿಸಿ ಅವ್ರ ಜಮೀನಲ್ಲಿ ಇರ್ತಕ್ಕಂಥ ಒಂದು ಶೇಂಗಿಂದು ಒಟ್ಟು ಅದನ್ನ ಬೈಕ್ ಮೇಲೆ ಇಡ್ತಾ ಇರ್ತಾರೆ. ಅದೇ ಸಮಯದಲ್ಲಿ ಈ ಕಡೆ ಬಾದರದಲ್ಲಿ ಇರ್ತಕ್ಕಂಥ ಗಾಡಿ, ಮಣ್ಣು ತುಂಬಿಕೊಂಡಿರ್ತಕ್ಕಂಥದ್ದು ಗಾಡಿ ಬರುತ್ತೆ. ಆ ಗಾಡಿದು ರೈಟ್ ಸೈಡ್ ಟೈರ್ ಬರ್ಸ್ಟ್ ಆಗುತ್ತೆ. ಇವರು ಅಲ್ಲಿಂದನೂ ಒಂದು ಐವತ್ತು ಮೀಟರ್ ದೂರದಲ್ಲಿ ರೈಟ್ ಸೈಡು ನಿಂತ್ಕೊಂಡಿರ್ತಾರೆ. ರೋಡ್ ಸೈಡ್ ಬಿಟ್ಟು ಒಂದು ಐದು ಮೀಟರ್ ಐದು ಫೀಟ್ ಬಿಟ್ಟು ನಿಂತಿರ್ತಾರೆ. ಆ ಟೈರ್ ಬರ್ಸ್ಟ್ ಆಗಿರ್ತಕ್ಕಂಥದ್ದು ಇವ್ರ ಮೇಲೆ ಬಂದು ಮುಗುಚಿ ಬಿದ್ದು ಇವರು ಐದು ಜನ ಕೂಡ ಸ್ಥಳದಲ್ಲೇನೆ ಮೃತರಾಗ್ತಾರೆ. ಸೊ ನಾವು ಈ ಬೀಳಗಿ ಪೊಲೀಸ್ ಸ್ಟೇಷನ್ದಲ್ಲಿ ನಾವು ಪ್ರಕರಣನ ದಾಖಲೆ ಮಾಡಿಕೊಂಡಿದ್ದೀವಿ. ಈ ವಾಹನ ಸ ಬಿಟ್ಟಿರ್ತಕ್ಕಂಥದ್ದು ಎರಡ್ ಸಾವಿರದ ಎಂಟರ ಮಾಡಲು ಇದು ಅದೇ ಗ್ರಾಮದಲ್ಲಿರ್ತಕ್ಕಂಥ ಗೋವಿಂದ ಲಮಾಣಿ ಅವರಿಗೆ ಸೇರಿದೆ. ಮತ್ತು ಇದನ್ನ ಡ್ರೈವ್ ಮಾಡ್ತಿರ್ತಕ್ಕಂಥದ್ದು ಹೊನ್ನಾಳಿ ತಾಂಡ ಇರ್ತಕ್ಕಂಥ ದೇವಲಪ್ಪ ಲಮಾಣಿ ಇದಿರ್ತಾರೆ. ಈಗ ಅವ್ರ ಮೇಲೆ ಪ್ರಕರಣ ದಾಖಲೆ ಮಾಡಿಕೊಂಡು ನಾವು ಮುಂದಿನ ತನಿಖೆಯನ್ನ ನಾವು ಕೈಗೊಳ್ತೀವಿ.
ಸರ್, ಅವೇನು ಅಪ್ಸ್ಕೊಂಡಿದಾನ ಚಾಲಕ?
ಆ ಡ್ರೈವರ್ ನಮಗೆ ಇನ್ನೂ ಸಿಕ್ಕಿಲ್ಲ, ಅಬ್ಸ್ಕಾಂಡಿಂಗ್ ಇದ್ದಾನೆ. ನಮ್ದು ಒಂದು ಟೀಮ್ ಮಾಡಿದೀವಿ, ಅವ್ರಿಗೆ ಬೇಗ ಕೂಡಲೇ ಕೂಡ ದಸ್ತಗಿರಿ ಮಾಡ್ತಕ್ಕಂಥದ್ದು ಕ್ರಮ ನಾವು ಸೂಚನೆ ನೀಡಿದ್ವಿ.
ಅಲ್ಲ ಸರ್, ಇದು ಈ ಈ ಘಟನೆ ಘಟನೆ ಈಗ ಅಚಾನಕ್ ಆದರೂ ಕೂಡ ಈ ಇವ್ರು ಮಣ್ಣು ಅದು ಹೇಳ್ತಾರಲ್ಲ, ಇದೇನು ವಿತ್ ಲೈಸೆನ್ಸ್ ಹೇಳ್ತಾ ಇದಾರೋ ಏನು ಅಕ್ರಮವಾಗಿ ಮಣ್ಣು
ಡ್ರೈವರ್
ಈಗ ಅದನ್ನು ನಾವು ಈಗ ಅದನ್ನು ನಾವು ಕೂಡ ನಾವು ಪರಿಶೀಲನೆ ಮಾಡ್ತೀವಿ.
ಬಂದೇನೋ ಹೆಂಗೆ ಅಂತ?
ಈಗ ನಮ್ಗ ಮೇಲ್ನೋಟಕ್ಕೆ ಕಂಡು ಬಂದಿರತಕ್ಕಂಥದ್ದು ಈ ಬಾದರದಿನ್ನಿ ಏನಿದೆ ಮುಳುಗಡೆ ಆಗಿರ್ತಕ್ಕಂಥ ಪ್ರದೇಶ ಇದೆ. ಅಲ್ಲಿ ಜಮೀನಲ್ಲಿ ಇರ್ತಕ್ಕಂಥ ಮಣ್ಣನ್ನು ರೈತರು ತಾವು ಎಲ್ಲೆಲ್ಲಿ ಸವಳು ಭೂಮಿ ಬಂದಿರ್ತತ್ತು ಅಲ್ಲಿಗೆ ಆ, ಮಣ್ಣನ್ನು ಉಪಯೋಗ ಮಾಡ್ತಿದ್ರು ಎಂಬುದು ಮಾಹಿತಿ ಐತೆ. ಬಟ್ ಅದನ್ನ ಲೈಸೆನ್ಸು ಪಡೆದಿದ್ದಾರೋ ಏನೆಂಬುದು ನಾವು ರೆವಿನ್ಯೂ ಆಫೀಸರ್ ಕಡೆಯಿಂದ ನಾವು ಮಾಹಿತಿ ತಗೊಂತೀವಿ. ಮತ್ತು ಅದ್ರ ಮೇಲೆ ಕೂಡ ವಿತೌಟ್ ಪರ್ಮಿಷನ್ ಹೊಡ್ತೈತೆ ಅಂದ್ರೆ ಕೂಡ ಸಪರೇಟ್ ಪ್ರತ್ಯೇಕವಾಗಿ ಅದನ್ನು ಪ್ರಕರಣ ದಾಖಲು ಮಾಡಿಕಂತು. ಮತ್ತೆ ಯಾವ್ಯಾವ ವಾಹನಗಳು ಹದಿನೈದು ವರ್ಷ ತುಂಬಿ ಫಿಟ್ ಅನ್ಫಿಟ್ ಇರ್ತಾ ಅಂಥದ್ದೇನಾದರೂ ರೋಡ್ ಮೇಲೆ ಓಡಾಡ್ತಕ್ಕಂಥದ್ದಂದ್ರೆ ಆರ್ ಟಿ ಒ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಕೂಡ ನಾವು ಅದನ್ನು ಕ್ರಮ ತಗೊಂತೀವಿ.
ಡ್ರೈವರ್ ಒಬ್ಬರೇ ಇದ್ದಾನೆ ಸರ್, ಕ್ಲೀನರ್?
ಡ್ರೈವರ್ ಒಬ್ಬನೇ ಇದ್ದ ಡ್ರೈವರ್ ಒಬ್ಬನೇ ಇದ್ದ ಅವನಿಗೆ ಟೈರ್ ಬರ್ಸ್ಟ್ ಆಗಿದೆ. ಸೊ ಆದರೂ ಪರಿಶೀಲನೆ ಮಾಡಿಬಿಟ್ಟು ನಾವು ಕಾನೂನು ಕ್ರಮ ಏನಾದ ಆ ಕಾನೂನು ಕ್ರಮನ ತಗೊಂತೀವಿ.
Okay.
Thank you.
कैसे?
Nine seven.